ಎಲ್ಲರಿಗೂ ನಮಸ್ಕಾರ. Wish you and your family a very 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 happy and prosperous new year. ನಿಮಗೂ ನಿಮ್ಮ ಕುಟುಂಬದವರಿಗೂ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. 13ನೇ ತಾರೀಕು ಸೋಮವಾರದ ದಿನ ಫಸ್ಟ್ ಹುಣ್ಣಿಮೆ ಈ ವರ್ಷದ್ದು ತುಂಬಾ ತುಂಬಾ ಸ್ಪೆಷಲ್ ಆಗಿರುತ್ತೆ, ತುಂಬಾ ಎನರ್ಜಿ ಇರುತ್ತೆ, ಪವರ್ಫುಲ್ ಆಗಿರುವಂತ ಎನರ್ಜಿ ಇರುತ್ತೆ. ಸೊ ಈ ಹುಣ್ಣಿಮೆಗೂ 2 ದಿನ ಮೊದಲು, ಹುಣ್ಣಿಮೆ ಆದ್ಮೇಲೆ 2 ದಿನ ತನಕ, ಸೊ ಒಟ್ಟು 5 ದಿನ ತುಂಬಾನೇ ಪವರ್ಫುಲ್ ಆಗಿರುವಂತ ಎನರ್ಜಿ ಇರುತ್ತೆ. ಸೊ ಈ ಟೈಮಲ್ಲಿ ನೀವು ಏನ್ ಮ್ಯಾನಿಫೆಸ್ಟ್ ಮಾಡ್ತೀರಾ, ಏನ್ ಪಾಸಿಟಿವ್ ಥಾಟ್ಸ್ ಥಿಂಕ್ ಮಾಡ್ತೀರಾ, ಅದೆಲ್ಲಾನು ಡಬಲ್ ತ್ರಿಬಲ್ ಫೋಲ್ಡ್ ಅಲ್ಲಿ ಬ್ಲೆಸ್ಸಿಂಗ್ಸ್ ಆಗಿ ಬಂದು ಫಾಸ್ಟ್ ಆಗಿ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಯಾವ ಯಾವ ರಿಚುವಲ್ಸ್ ಮಾಡ್ಬೋದು? ಸೊ ನಾವು ನಾರ್ಮಲ್ ಆಗಿ ಮಾಡೋ ಅಂತ ಗ್ರ್ಯಾಟಿಟ್ಯೂಡು ಅದಂತೂ ಖಂಡಿತವಾಗ್ಲೂ ಎಲ್ಲರೂ ಮಾಡ್ಬೇಕು, ಎವ್ರಿ ಡೇ ಮಾಡ್ಬೇಕು, ಬರೀ ಫುಲ್ ಮೂನ್ ದಿನ ಮಾತ್ರ ಅಲ್ಲ. ಸೊ ಗ್ರ್ಯಾಟಿಟ್ಯೂಡ್ ಮಾಡ್ತಾನೆ ಎದ್ದೇಳಿ, ನೀವು ನೋಡ್ತೀರಾ ನಿಮ್ಮ ಬ್ಲೆಸ್ಸಿಂಗ್ಸು ಹೇಗೆ ಡಬಲ್ ತ್ರಿಬಲ್ ಆಗಿ ಜಾಸ್ತಿ ಆಗಿ ನಿಮ್ಮ ಜೀವನದಲ್ಲಿ ಬರುತ್ತೆ ಅಂತ. ಆಮೇಲೆ ಕಲ್ಲುಪ್ಪು ಹಾಕಿರೋ ನೀರಲ್ಲಿ ಸ್ನಾನ ಮಾಡಿ, ಎಲ್ಲ ನೆಗೆಟಿವಿಟಿ ನೆಗೆಟಿವ್ ಎನರ್ಜಿ ಏನಿರುತ್ತೋ ಅದೆಲ್ಲಾನು ಹೋಗುತ್ತೆ. ಹಾಗೆ ಮನೆ ಸಾರಿಸುವಾಗ್ಲೂ ಅಷ್ಟೇನೆ, ಸ್ವಲ್ಪ ಕಲ್ಲುಪ್ಪು ಅದ್ರಲ್ಲಿ ಹಾಕ್ಬಿಟ್ಟು ಅದರಿಂದ ಮನೆ ಸಾರಿಸಿದ್ರೆ ಕೂಡ ಸೊ ಮನೇಲಿರೋ ನೆಗೆಟಿವ್ ಎನರ್ಜಿ ಕೂಡ ಹೋಗುತ್ತೆ. ಹಾಗೆ ನೀವೇನಾದ್ರೂ ವಿಷನ್ ಬೋರ್ಡ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ ಅಂತಂದ್ರೆ ಅವತ್ತಿನ ದಿನಾನು ಅಷ್ಟೇ ವಿಷನ್ ಬೋರ್ಡ್ ಮಾಡಿ ಅದನ್ನ ಹುಣ್ಣಿಮೆ ಬೆಳಕಲ್ಲಿ ಇಟ್ಟಾಗ ಹೊರಗಡೆನೆ ಇಡ್ಬೇಕು ಅಂತ ಏನೂ ಇಲ್ಲ, ಮನೆ ಒಳಗಡೆ ಕೂಡ ಇಡ್ಬೋದು ನೀವು. ಯಾಕಂದ್ರೆ ಮೂನಿಂದ ಎನರ್ಜಿ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ. ಕೆಲವ್ರು ಹೇಳ್ತೀರಾ, ಓ ಮೂನೇ ಕಾಣ್ತಾ ಇಲ್ಲ ಅಂತ ಅನ್ಬಿಟ್ಟು. ಮೂನ್ ಕಾಣ್ಲಿ ಕಾಣ್ದೆ ಹೋಗ್ಲಿ, ಚಂದ್ರ ಕಾಣ್ಲಿ ಕಾಣ್ದೆ ಹೋಗ್ಲಿ, ಚಂದ್ರನ್ ಎನರ್ಜಿ ಅಂತೂ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ಇವಾಗ ಸೂರ್ಯನೂ ಅಷ್ಟೇ ಅಲ್ವಾ, ಸೂರ್ಯ ಕಾಣ್ಲಿ ಕಾಣ್ದೆ ಹೋಗ್ಲಿ, ಸೂರ್ಯನ ಎನರ್ಜಿ ಹೇಗಿರುತ್ತೋ ಅದೇ ತರಾನೇ ಚಂದ್ರನ ಎನರ್ಜಿ ಕೂಡ ಇರುತ್ತೆ. ಸೊ ಅದರಿಂದ ನೀವು ಚಂದ್ರ ಕಾಣ್ಲಿಲ್ಲ ಹೇಗಪ್ಪ ಈ ರಿಚುವಲ್ಸ್ ಮಾಡೋದು ಅಂತೆಲ್ಲ ಏನು ಅನ್ಕೊಳ್ಬೇಡಿ. ಇನ್ನೊಂದು ಸ್ಪೆಷಲ್ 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 ಆಗಿರೋ ಅಂತ ಒಂದು ಟೆಕ್ನಿಕ್ ಅನ್ನ ಹೇಳ್ಕೊಡ್ತೀನಿ. ಇದನ್ನ ಮಾಡೋದ್ರಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ ಸೂಪರ್ ಆಗಿ ವರ್ಕ್ ಆಗುತ್ತೆ, ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ಅದಕ್ಕೆ ನಿಮ್ಗೆ ಏನು ಬೇಕಾಗಿಲ್ಲ, ಒಂದು ಪೇಪರ್ ಬೇಕಾಗತ್ತೆ, ಒಂದು ಪೆನ್ ಬೇಕಾಗತ್ತೆ, ಗಾಜಿನ ಲೋಟ ಬೇಕಾಗತ್ತೆ. ಗಾಜಿನ ಲೋಟ ಇಲ್ಲ ಅಂತಂದ್ರೆ ಗಾಜಿನ ಬಾಟಲ್ ಇದ್ರೂ ಕೂಡ ಆಗುತ್ತೆ. ಆದಷ್ಟು ನೋಡಿ ಪ್ಲಾಸ್ಟಿಕ್ ಯೂಸ್ ಮಾಡದೆ ಇರೋ ತರ. ಸೊ ಗಾಜಿನ ಲೋಟದಲ್ಲಿ ನೀರ್ ತಗೊಳ್ಳಿ, ಇಲ್ಲ ನಿಮ್ಮ ಹತ್ರ ಬಾಟಲ್ ಇದೆ ಅಂತಂದ್ರೆ ಆ ಬಾಟ್ಲಲ್ಲಿ ನೀರ್ ತುಂಬಿಸ್ಕೊಳ್ಳಿ. ತುಂಬಿಸ್ಬಿಟ್ಟು ಆಮೇಲಿಂದ ಅದ್ರಲ್ಲಿ ನೀವು ಪಾಸಿಟಿವ್ ಅಫರ್ಮೇಶನ್ಸ್ ಏನಾದ್ರು ಇತ್ತು ಅಂತಂದ್ರೆ ನಿಮ್ಗೆ ನಿಮ್ಮಲ್ಲಿ ಚೇಂಜಸ್ ಏನಾದ್ರು ಆಗ್ಬೇಕಾಗಿದೆ ಅಂತ ಅನ್ಕೊಂಡಿರೋದನ್ನ ಅದ್ರೊಳಗೆ ನೀರಲ್ಲಿ ಹೇಳಿ ನೀವು. ಇಲ್ಲ ನಿಮ್ಗೆ ಏನು ಹೇಳೋದು ಬೇಕಾಗಿಲ್ಲ ಅಂತಂದ್ರೆ ಸುಮ್ನೆ ಡಿವೈನ್ ಅಂತ ಹೇಳ್ಕೊಳ್ಳಿ ಸಾಕು. ಅದು ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ. ಇಲ್ಲ ಅಂತಂದ್ರೆ ಬರೀ thank you divine, thank you divine, thank you universe ಅಂತಾನು ಹೇಳ್ಬೋದು. ಇಲ್ಲ ದೇವ್ರನ್ನ ನಂಬ್ತೀರಾದ್ರೆ thank you god, ನನ್ಗಿಷ್ಟು ವಂಡರ್ಫುಲ್ ಆಗಿರೋ, ಬ್ಯೂಟಿಫುಲ್ ಆಗಿರೋ, ಹೆಲ್ದಿ ಆಗಿರೋ, ಹ್ಯಾಪಿ ಆಗಿರೋ ಲೈಫ್ ಕೊಟ್ಟಿರೋದಕ್ಕೆ ಅಂತ ಹೇಳಿ. ಹ್ಯಾಪಿ ಅಂಡ್ ಹೆಲ್ದಿ ಅನ್ನೋದು ಸೇರ್ಸೋದನ್ನ ಮಾತ್ರ ಮರಿಬೇಡಿ. ಯಾವುದೇ ಟೆಕ್ನಿಕ್ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತಂದ್ರು ಅದರಲ್ಲಿ ಹ್ಯಾಪಿ ಮತ್ತೆ ಹೆಲ್ದಿ ಅನ್ನೋದನ್ನ ಖಂಡಿತವಾಗ್ಲೂ ಯೂಸ್ ಮಾಡಿ, ಸೂಪರ್ ಆಗಿ ವರ್ಕ್ ಆಗುತ್ತೆ ನಿಮಗೆ. ಯಾಕಂದ್ರೆ ಅದೆರಡು ತುಂಬಾ ಮೋಸ್ಟ್ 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 ಇಂಪಾರ್ಟೆಂಟ್. ಅದೆರಡು ಇತ್ತು ಅಂತಂದ್ರೆ ಇನ್ನೆಲ್ಲ ಜಗತ್ನಲ್ಲಿ ನೀವು ಪಡಿಬೋದು. ಆಮೇಲೆ ನಿಮಗ್ ಬೇಕಾಗೋದು ಒಂದು ಬುಕ್. ಯಾವ ಬುಕ್ ಆದ್ರೂ ಪರವಾಗಿಲ್ಲ. ಬುಕ್ ಇಲ್ಲ ಅಂತಂದ್ರೆ ಯಾವ್ದಾದ್ರು ಒಂದು ಶೀಟ್ ಆಫ್ ಪೇಪರ್ ಆದ್ರೂ ತಗೊಳ್ಳಿ. ಆಮೇಲೆ ಒಂದು ಪೆನ್ ತಗೊಳ್ಳಿ, ಯಾವ ಕಲರ್ ಪೆನ್ ಆದ್ರೂ ಪರವಾಗಿಲ್ಲ, ಬ್ಲ್ಯಾಕ್ ಮಾತ್ರ ಇರಬಾರ್ದು ಅಷ್ಟೇನೆ. ಸೊ ಗ್ರೀನ್ ಇದ್ರೂ ಆಗುತ್ತೆ, ಬ್ಲೂ ಇದ್ರೂ ಆಗುತ್ತೆ, ರೆಡ್ ಇದ್ರೂ ಆಗುತ್ತೆ. ಯಾವ್ದು ಇಲ್ಲ ಅಂತಂದ್ರೆ ಬ್ಲೂ ಇದ್ರೆ ಬೆಸ್ಟ್ ಅದು. ಆಮೇಲೆ ನೀವೇನ್ ಮಾಡ್ತೀರಾ, ಅವತ್ತಿನ ದಿನ ಮೆಡಿಟೇಷನ್ ಮಾಡ್ತೀರಾ. ಸೊ ಮೆಡಿಟೇಷನ್ ಅಂತಂದ್ರೆ ಎಲ್ಲರೂ ಅಯ್ಯೋ ರಾಮ ಅಂತ ಅನ್ನಕ್ ಶುರು ಮಾಡ್ಬಿಡ್ತೀರಾ. ಸೊ ಮೆಡಿಟೇಷನ್ ಅಂತಂದ್ರೆ ಏನು ಇಲ್ಲ, ಸುಮ್ನೆ ಸೈಲೆಂಟ್ ಅಲ್ಲಿ ಕೂತ್ಕೊಳ್ಳೋದು ಅಷ್ಟೇನೆ. ಸೊ ಒಂದ್ 5 ಮಿನಿಟ್ಸ್ ಸುಮ್ನೆ ಸೈಲೆಂಟ್ ಆಗಿ ಕೂತ್ಕೊಳ್ಳಿ ಅಷ್ಟೇನೆ, ಏನು ಮಾಡ್ಬೇಕಾಗಿಲ್ಲ. ಕಣ್ ಮುಚ್ಕೊಳ್ಳಿ, ಸುಮ್ನೆ ಸೈಲೆಂಟ್ ಆಗಿ ಕೂತ್ಕೊಳ್ಳಿ. ಥಾಟ್ಸ್ ಬರತ್ತಾ ಬರ್ತಾ ಇರ್ಲಿ, ಅಕ್ನಾಲೆಡ್ಜ್ ಮಾಡಿ, ಆಮೇಲೆ ತಿರ್ಗಾ ಸೈಲೆಂಟ್ ಅಲ್ಲಿ ಕೂತ್ಕೊಳ್ಳಿ, ಅಷ್ಟೇ ಮಾಡಿ. ಅದಾದ್ಮೇಲೆ 5 ಮಿನಿಟ್ಸ್ ಆದ್ಮೇಲೆ ನಿಮಗೆ ನಿಮ್ಮ ಜೀವನದಲ್ಲಿ ನೀವು ಏನ್ ಪಡಿಬೇಕು ಅಂತ ಇದ್ದೀರಾ ಅದನ್ನ ಬುಕ್ಕಲ್ಲಿ ಬರೀರಿ. ಎಲ್ಲ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರಿಬೇಕು. ಸ್ಟಾರ್ಟ್ ಮಾಡುವಾಗ thank you, thank you, thank you God ಅಥವಾ thank you, thank you, thank you universe ಅಂತ ಸ್ಟಾರ್ಟ್ ಮಾಡಿ. I am so happy and grateful ಅಂತ ಹೇಳಿ ಸ್ಟಾರ್ಟ್ ಮಾಡಿ. ನಾನು ತುಂಬಾ ಸಂತೋಷವಾಗಿದ್ದೀನಿ, ಗ್ರೇಟ್ಫುಲ್ ಆಗಿದ್ದೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡಿ ನೀವು. ಅದು ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ಯಾವ್ದಾದ್ರು ಒಂದು ಪೇಪರ್ ತಗೊಳ್ಳಿ. ಸೊ ಆ ಪೇಪರ್ ಅಲ್ಲೂ ಸ್ಟಾರ್ಟ್ ಮಾಡುವಾಗ thank you, thank you, thank you God, thank you universe, ಯಾರಿಗೆ ಬೇಕಾದ್ರೂ ಸರಿ ಬರ್ದು I am so happy and grateful ಅಂತ ಹೇಳಿ ಸ್ಟಾರ್ಟ್ ಮಾಡಿ. Now that I am ಅಂತಾನೋ I have ಅಂತಾನೋ, ಸೊ ನಿಮಗೆ ಏನ್ ಬೇಕಾಗಿದೆ ಅಂತ ಅನ್ಕೊಂಡಿದ್ದೀರಾ, ನಿಮ್ಮ ಜೀವನದಲ್ಲಿ ಏನ್ ಚೇಂಜಸ್ ತರಬೇಕು ಅಂತ ಅನ್ಕೊಂಡಿದ್ದೀರಾ, ಅದನ್ನೆಲ್ಲ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರ್ದಾದ್ಮೇಲೆ ಈ ಪೇಪರ್ ಅನ್ನ ಅಕಸ್ಮಾತ್ ನೀವು ಪೇಪರ್ ಅಲ್ಲಿ ಬರ್ದಿದ್ದೀರಾ ಅನ್ನೋದಾದ್ರೆ ಮಾತ್ರ ಈ ಪೇಪರ್ ಅನ್ನ ನಿಮ್ ಕಡೆಗೆ ಫೋಲ್ಡ್ ಮಾಡ್ಕೊಳ್ಬೇಕು, ಆಯ್ತಾ? ಈ ತರ ನಿಮ್ ಸೈಡಿಗೆ ಅದನ್ನ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡ್ಕೊಂಡು ಆಮೇಲೆ ಕೈನಲ್ಲಿ ಇಟ್ಕೊಳ್ಳಿ ಒಂದ್ ಸ್ವಲ್ಪ ಹೊತ್ತು. ಅಕಸ್ಮಾತ್ ನೀವು ಪೇಪರ್ ಅಲ್ಲಿ ಬರ್ದಿಲ್ಲ, ಬುಕ್ ಅಲ್ಲಿ ಬರ್ದಿದ್ದೀರಾ ಅಂದ್ರೆ ಆ ಬುಕ್ಕನ್ನೇ ಕೈಯಲ್ಲಿ ಹೀಗೆ ಇಟ್ಕೊಳ್ಳಿ ಸ್ವಲ್ಪ ಹೊತ್ತು. ಆಮೇಲೆ ಕಣ್ಣು ಮುಚ್ಬಿಟ್ಟು thank you, thank you, thank you universe, ಇದನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ದಕ್ಕೆ ಅಂತ ಹೇಳಿ. Thank you, thank you, thank you universe, ಇದನ್ನೆಲ್ಲ ನನ್ನ ಜೀವನದಲ್ಲಿ ತಂದು ಕೊಟ್ಟಿರೋದಕ್ಕೆ thank you, thank you, thank you ಅಂತ ಹೇಳಿ ವಿಜುವಲೈಸ್ ಮಾಡಿ. ನೀವು ಏನೇನ್ ಬರೆದ್ರಿ ಇದ್ರಲ್ಲಿ, ಸೊ ಅದನ್ನೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ಸೊ ವಿಜುವಲೈಸ್ ಮಾಡ್ ಆದ್ಮೇಲೆ ಆ ಪೇಪರ್ ಅನ್ನ ಇವಾಗ ಒಂದು ಗ್ಲಾಸಲ್ಲಿ ಏನಾದ್ರು ನೀರ್ ತುಂಬಿಸ್ಕೊಂಡಿದ್ದೀರಾ ಅಂತಂದ್ರೆ ಅದ್ರ ಕೆಳಗಡೆ ಇಟ್ಬಿಡಿ. ಗ್ಲಾಸ್ ಅನ್ನ ಮುಚ್ಚಿಬಿಟ್ಟು ಯಾವ್ದಾದ್ರು ಒಂದ್ ತಟ್ಟೆ ಯೂಸ್ ಮಾಡ್ಕೊಳ್ಬೋದು. ಅದನ್ನ ಮುಚ್ಚಿ ಆಮೇಲಿಂದ ಮನೆಯಲ್ಲಿ ಕಿಟಕಿ ಹತ್ರನೋ ಎಲ್ಲಿ ನಿಮಗೆ ಅನುಕೂಲ ಆಗತ್ತೋ ಅಲ್ಲಿ ಅದನ್ನ ಓವರ್ ನೈಟ್ ಇಟ್ಬಿಡಿ. ಸೊ ನೆಕ್ಸ್ಟ್ ಡೇ ಆ ನೀರನ್ನ ಇಡೀ ದಿನದಲ್ಲಿ ನೀವು ಯಾವಾಗ ಬೇಕಾದ್ರೂ ಕುಡಿಬೋದು. ಬಿಸಿನೀರ್ ಯೂಸ್ ಮಾಡ್ಬೇಕಾ, ತಣ್ಣೀರ್ ಯೂಸ್ ಮಾಡ್ಬೇಕಾ ಅಂತ ತುಂಬಾ ಜನ ಕೇಳ್ತೀರಾ. ಯಾವ ನೀರಾದ್ರೂ ತೊಂದ್ರೆ ಇಲ್ಲ, ಅದನ್ನ ಯೂಸ್ ಮಾಡಿ ಆಮೇಲೆ ಆ ನೀರನ್ನ ಕುಡಿಬೋದು. ಆಮೇಲೆ ಈ ಪೇಪರ್ ಅಲ್ಲಿ ಏನ್ ಬರ್ದಿರ್ತೀರಾ ಅದನ್ನ ಒಂದ್ಸಲ ಓದ್ಬಿಟ್ಟು ಆಮೇಲೆ ಅದನ್ನ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಳ್ಳಿ. ಎವ್ರಿ ಡೇ ನೀವು ನೈಟ್ ಅಲ್ಲಿ ಮಲ್ಕೊಳಕ್ ಮುಂಚೆ ಅದನ್ನ ತೆಗೆದು ಓದಿ ತಿರ್ಗಾ ದಿಂಬಿನ ಕೆಳಗಡೆ ಇಟ್ಬಿಟ್ಟು ಮಲ್ಕೊಂಡ್ಬಿಡಿ. ಅಷ್ಟೇ ನೀವು ಮಾಡ್ಬೇಕಾಗಿರೋದು. ಬೆಳಗ್ಗೆ ಎದ್ದಾಗ ನಿಮ್ಗೆ ಅಕಸ್ಮಾತ್ ಓದಕ್ ಪುರ್ಸೋತಾಯ್ತು ಅಂತಂದ್ರೆ ಆವಾಗ್ಲೂ ಒಂದ್ಸಲ ಓದ್ಬಿಟ್ಟು thank you thank you thank you ಇದನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಿದಿಕ್ಕೆ ಅಂತ ಹೇಳಿ. ಇಲ್ಲ ಓದಕ್ಕಾಗಿಲ್ಲ ಅಂತಂದ್ರೆ ಸುಮ್ನೆ ಆ ಪೇಪರ್ ಅನ್ನ ಕೈಯಲ್ಲಿ ಇಟ್ಕೊಂಡು thank you thank you thank you ಇದನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಿದಿಕ್ಕೆ ಅಂತ ಹೇಳಿ ತಿರ್ಗಾ ದಿಂಬಿನ ಕೆಳಗಡೆ ಇಟ್ಬಿಡಿ. ಇದನ್ನೇ ನೀವು ಸೇಮ್ ಪ್ರೊಸೀಜರ್ನ 5 ಡೇಸ್ ವಿಂಡೋನಲ್ಲಿ ನೀವು ಮಾಡ್ತೀರಾ ಅಂತಂದ್ರೆ 5 ದಿನಾನೂ ಮಾಡ್ಬೋದು. ಒಂದು ದಿನ ಮಾತ್ರ ಬರೀರಿ, ಆದ್ರೆ ಎವ್ರಿ ಡೇ ನೀರಿನ ಲೋಟದ ಕೆಳಗೆ ಆ ಚೀಟಿನ ಇಟ್ಬಿಟ್ಟು ಅದನ್ನ ಫುಲ್ ಮೂನ್ ಎನರ್ಜಿ ಕೂಡ ಕೊಡ್ಬೋದು. ಅದು ಅಷ್ಟೇ ಸೂಪರ್ ಆಗಿ ವರ್ಕ್ ಆಗತ್ತೆ. ಇಲ್ಲ ಒಂದು ದಿನ ಕೂಡ ಯೂಸ್ ಮಾಡ್ಕೊಳ್ಬೋದು. ಅಕಸ್ಮಾತ್ ನೀವು 1ನೇ ತಾರೀಕು ಮಾಡೋ ರಿಚುವಲ್ ವಿಡಿಯೋ ಏನಾದ್ರು ನೋಡಿಲ್ಲ ಅಂತಂದ್ರೆ ಆ ರಿಚುವಲ್ ಮಾಡೋ ವಿಡಿಯೋನ ನೋಡಿ ಅದ್ರಲ್ಲಿರೋ ರಿಚುವಲ್ಸ್ ನ ನೀವು ಅವತ್ತು 1ನೇ ತಾರೀಕು ನಿಮ್ಗೆ ಮಾಡಕ್ ಆಗಿಲ್ಲ ಅಂತಂದ್ರೆ ಅದನ್ನ ಈ ಫುಲ್ ಮೂನ್ ಟೈಮಲ್ಲಿ, ಈ ಹುಣ್ಣಿಮೆ ಟೈಮಲ್ಲಿ ಕೂಡ ನೀವು ಮಾಡ್ಬೋದು. ಅಷ್ಟೇ ಸೂಪರ್ ಆಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಅಕಸ್ಮಾತ್ ಈ ರಿಚುವಲ್ ನ ಬಾಟಲ್ ನಲ್ಲಿ ನೀವೇನಾದ್ರು ನೀರ್ ತುಂಬಿಸಿ ಇಡ್ತಾ ಇದ್ದೀರಾ ಅಂತಂದ್ರೆ ಮೂನ್ ವಾಟರ್ ಪ್ರಿಪೇರ್ ಮಾಡೋದಕ್ಕೆ ಅದ್ರಲ್ಲಿ ನೀವು ಈ ಚೀಟಿನಲ್ಲಿ ಏನ್ ನಿಮಗೆ ಬೇಕಾಗಿದೆ ಅನ್ಸುತ್ತೆ ಅದನ್ನೆಲ್ಲ ಬರೆದ್ಬಿಟ್ಟು ಆ ಬಾಟಲ್ಲಿಗೆ ಅಂಟಿಸ್ಬಿಟ್ಟು ಅದನ್ನ ಕೂಡ ನೀವು ಚಾರ್ಜ್ ಮಾಡೋದಕ್ಕೆ ಇಡ್ಬೋದು. ಸೊ ಅದು ಕೂಡ ಪರ್ಫೆಕ್ಟ್ ಆಗಿ ವರ್ಕ್ ಆಗತ್ತೆ. ಈ ಟೆಕ್ನಿಕ್ ಅನ್ನ ನಾನು ತುಂಬಾ ಸಲ ಯೂಸ್ ಮಾಡಿದೀನಿ. ಏನ್ ಬರ್ದಿದ್ದೀನಿ ನಾನು ಅದನ್ನ ಸೂಪರ್ ಆಗಿ ಮ್ಯಾನಿಫೆಸ್ಟ್ ಆಗಿದೆ. ಅವತ್ತಿನ ದಿನ ಇನ್ನೊಂದು ರಿಚುವಲ್ ಏನ್ ಮಾಡ್ಬೋದು ಅಂತಂದ್ರೆ ಅಗರ್ಬತ್ತಿ ಹಚ್ಬಿಟ್ಟು ಮನೆಯಲ್ಲಿ ಎಲ್ಲಾ ಕಡೆ ಅಗರ್ಬತ್ತಿ ಧೂಪನ ತೋರ್ಸ್ಕೊಂಡ್ ಬನ್ನಿ. ಎಸ್ಪೆಷಲಿ ಕಾರ್ನರ್ ಇರುತ್ತಲ್ಲ ಮನೆ ಕಾರ್ನರ್ಗಳಲ್ಲಿ, ಅಲ್ಲಿ ಸ್ವಲ್ಪ ಹೊತ್ತು ಜಾಸ್ತಿ ಧೂಪ ತೋರಿಸಿ. ಅದರಿಂದ ಕೂಡ ನಿಮ್ಮ ಮನೇಲಿರೋ ನೆಗೆಟಿವಿಟಿ ಎಲ್ಲ ಹೋಗುತ್ತೆ. ಸೊ ಇದು ಒಂದು ರಿಚುವಲ್ ನೀವು ಮಾಡ್ಬೋದು. ಕ್ರಿಸ್ಟಲ್ಸ್ ಇದೆ ಅಂತಂದ್ರೆ ನಿಮ್ಮ ಹತ್ರ ಅವತ್ತಿನ ದಿನ ಎಲ್ಲಾ ಕ್ರಿಸ್ಟಲ್ಸ್ ಅನ್ನು ನೀವು ಫುಲ್ ಮೂನ್ ಲೈಟ್ ಅಲ್ಲಿ ಆ ಕ್ರಿಸ್ಟಲ್ಸ್ ಗಳನ್ನ ನೀವು ಎನರ್ಜೈಸ್ ಮಾಡ್ಬೋದು. Easy and simple. ನಾನೇನ್ ಮಾಡ್ತೀನಿ, ನನ್ನ ಕ್ರಿಸ್ಟಲ್ಸ್ಗಳು ಎಲ್ಲಾನು ಅವತ್ತಿನ ದಿನ ಆ ಮೂನ್ ಲೈಟ್ ಅಲ್ಲಿ ಇಡ್ತೀನಿ. ಇಟ್ಬಿಟ್ಟು ನೆಕ್ಸ್ಟ್ ಡೇ ಅದನ್ನ ಹಾಕೊಳ್ತೀನಿ. ನನ್ನ ಹತ್ರ ಸುಮಾರು ಬ್ರೇಸ್ಲೆಟ್ಗಳಿದೆ. ಸೊ ಯಾವ್ದು ಹಾಕೊಳ್ಬೇಕು ಅಂತ ಅನ್ಸುತ್ತೋ ಆ ಬ್ರೇಸ್ಲೆಟ್ ಅನ್ನ ನಾನು ಹಾಕೊಳ್ತೀನಿ. ಸೊ ಈ ತರ ಮಾಡೋದ್ರಿಂದ ಸೊ ಅದನ್ನೆಲ್ಲ ವಾಶ್ ಮಾಡ್ಬೇಕು ಆ ತರದ್ದೆಲ್ಲ ಏನೂ ಇರಲ್ಲ. ಸೊ ಇದೊಂದು ತುಂಬಾ ಈಸಿ ಮೆಥಡು ಕ್ರಿಸ್ಟಲ್ಸ್ ನ ರೀಚಾರ್ಜ್ ಮಾಡೋದಿಕ್ಕೆ. ಇಲ್ಲ ನಿಮ್ಮ ಹತ್ರ ಸೆಲೆನೈಟ್ ಕ್ರಿಸ್ಟಲ್ ಇದೆ ಅಂತಂದ್ರೆ ಅದ್ರ ಸುತ್ತ ನೀವು ಎಲ್ಲ ಕ್ರಿಸ್ಟಲ್ಸ್ ನ ಇಟ್ಬಿಟ್ರು ಕೂಡ ಆ ಸೆಲೆನೈಟು ಅದ್ರಷ್ಟೇ ಆಟೋಮೆಟಿಕ್ ಆಗಿ ಚಾರ್ಜ್ ಮಾಡ್ಬಿಡುತ್ತೆ ಎಲ್ಲ ಕ್ರಿಸ್ಟಲ್ನ. ಈವನ್ ಸಿಟ್ರಿನ್ ಕ್ರಿಸ್ಟಲ್ಲು ಅಷ್ಟೇನೆ, ಅದ್ರ ಹತ್ರ ಎಲ್ಲ ಕ್ರಿಸ್ಟಲ್ಸ್ ಇರೋದನ್ನ ಅದನ್ನ ಕೂಡ ಚಾರ್ಜ್ ಮಾಡ್ಬಿಡುತ್ತೆ. ಅಕಸ್ಮಾತ್ ನೀವು ಈ ಮೂನ್ ವಾಟರ್ನ ನೀವು ಪ್ರಿಪೇರ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮಲ್ಲಿ ನೀವೇನಾದ್ರು ಚೇಂಜಸ್ ತಗೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಆ ನೀರಿಗೆ ಏನಾದ್ರು ಹೇಳಿದ್ರೆ ನೀವು ಆವಾಗ ಆ ನೀರನ್ನ ನೀವು ಮಾತ್ರ ಕುಡಿಬೇಕು. ಇಲ್ಲ ಜನರಲ್ ಆಗಿ ನೀವು ಬರೀ ಡಿವೈನು ಇಲ್ಲ thank you universe, thank you God ಅಂತ ಏನಾದ್ರು ಹೇಳಿದೀರಾ ಅಂತಂದ್ರೆ ಅದನ್ನ ನಿಮ್ ಮನೇಲಿ ಇರೋರು ಎಲ್ಲರಿಗೂ ಕುಡಿಸ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಸೊ ನೀವು ಮನೆಯವ್ರು ಇರೋರು ಎಲ್ಲರಿಗೂ ಪ್ರಿಪೇರ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಆವಾಗ ಯೂನಿವರ್ಸಲ್ ಆಗಿ ಡಿವೈನು, ಆಮೇಲೆ thank you universe, thank you God, ನಮ್ಮ ಮನೇಲಿ ಇರೋರೆಲ್ಲರೂ ನಾವು ಖುಷಿ ಖುಷಿಯಾಗಿ ಅನ್ಯೋನ್ಯವಾಗಿ ಪ್ರೀತಿ ವಿಶ್ವಾಸದಿಂದ ಆರೋಗ್ಯವಂತರಾಗಿ ಆಯುಷ್ಯವಂತರಾಗಿ ತುಂಬಾ ಖುಷಿ ಖುಷಿಯಾಗಿ ಜೀವನ ನಡೆಸ್ತಾ ಇದೀವಿ ಅಂತ ಹೇಳಿ ಮೂನ್ ವಾಟರ್ನ ಪ್ರಿಪೇರ್ ಮಾಡಿ ಆ ನೀರನ್ನ ನೀವು ಮನೆಯಲ್ಲಿ ಯಾವ ನೀರ್ ಸ್ಟೋರ್ ಮಾಡಿ ಇಟ್ಟಿರ್ತೀರಾ ಆ ನೀರಿಗೆ ಇದನ್ನ ಸೇರಿಸ್ಬಿಡ್ಬೋದು. ಸೊ ಆವಾಗ ಅದು ಕೂಡ ಆಂಪ್ಲಿಫೈ ಆಗಿ ವರ್ಕ್ ಆಗತ್ತೆ. ಮತ್ತೆ ಮನೇಲಿರೋರೆಲ್ಲರೂ ಅದನ್ನ ಕುಡ್ದಾಗ ಆ ಮೂನ್ ವಾಟರ್ ಎನರ್ಜಿ ಅವರಲ್ಲಿ ಆಟೋಮೆಟಿಕ್ ಆಗಿ ಹೋಗುತ್ತೆ. ಅಕಸ್ಮಾತ್ ನೀವೇನಾದ್ರೂ ಬುಕ್ ಅಲ್ಲಿ ಬರ್ದಿದ್ದೀರಾ ಅಂತಂದ್ರೆ ಆವಾಗ ಬುಕ್ ಅನ್ನ ಇಟ್ಬಿಟ್ಟು ಅದ್ರ ಮೇಲೆ ನೀರಿನ ಗ್ಲಾಸ್ ಇರ್ಬೋದು ಅಥವಾ ಬಾಟಲ್ ಅಲ್ಲಿ ನೀವು ಮೂನ್ ವಾಟರ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಆ ಬಾಟಲ್ ಅನ್ನ ಕೂಡ ಅದ್ರ ಮೇಲೆ ಇಡ್ಬೋದು. ಸೊ ಈ ಆಕ್ಟಿವಿಟಿನ ಈ 5 ದಿನದಲ್ಲಿ ಯಾವತ್ತಾರು ಒಂದಿನ ಮಾಡ್ಬೋದು, ಇಲ್ಲ 5 ದಿನ ಕೂಡ ಈ ಆಕ್ಟಿವಿಟಿ ಮಾಡ್ಬೇಕು ಅಂತ ಅನ್ಸಿದ್ರೆ 5 ದಿನ ಕೂಡ ನೀವು ಈ ಟೆಕ್ನಿಕ್ ಅನ್ನ ಯೂಸ್ ಮಾಡಿ ನಿಮ್ಮ ಅನುಕೂಲ ಪ್ರಕಾರ. ಬಟ್ 5 ದಿನ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ ಈ ಮೂನಿಂದ ಎನರ್ಜಿ. ಅಕಸ್ಮಾತ್ ನಿಮಗ್ ಸಾಧ್ಯ ಆಯ್ತು ಅಂತಂದ್ರೆ ಹೊರಗಡೆ ಹೋಗಿ ಒಂದು 5 ಮಿನಿಟ್ಸ್ ಆದ್ರೂ ಹೊರಗಡೆ ಹೋಗ್ಬಿಟ್ಟು ಆ ಮೂನಿಂದು ಪಾಸಿಟಿವ್ ಎನರ್ಜಿನ ತಗೊಂಡ್ ಬನ್ನಿ, ಅದು ಕೂಡ ಸೂಪರ್ ಆಗಿ ವರ್ಕ್ ಆಗತ್ತೆ. ಹೊರಗೆ ಹೋಗಕ್ಕಾಗಿಲ್ಲ ಅಂತಂದ್ರೆ moon water best technique. So easy and simple ಆಗಿರುವಂತ ಈ ಟೆಕ್ನಿಕ್ ಅನ್ನ ನೀವು ಮಾಡಿ. ಇನ್ನೊಂದು ಟೆಕ್ನಿಕ್ ತುಂಬಾ ಈಸಿ ಆಗಿರುವಂತದ್ದು, ನಿಮಗೆ ಮನೆಯಲ್ಲೇ ಸಿಕ್ಕುವಂತ ಪಲಾವ್ ಎಲೆ ಅಂತ ಹೇಳ್ತಾರಲ್ಲ, ಅದು ನಾವು ಪಲಾವ್ ಮಾಡುವಾಗ ಯೂಸ್ ಮಾಡ್ತೀವಲ್ಲ, ಬಿರಿಯಾನಿ ಮಾಡುವಾಗ ಯೂಸ್ ಮಾಡ್ತೀವಲ್ಲ, ಆ ಬೇ ಲೀಫ್ ಅಂತ ಹೇಳ್ತಾರೆ. ಸೊ ಅದನ್ನ ತಗೊಂಡು ಕೂಡ ಅದ್ರಲ್ಲೂ ನಿಮ್ಮ ವಿಶ್ ಏನಿದೆ, ಇವಾಗ ನೀವು ದುಡ್ಡಿಗೋಸ್ಕರ ಏನಾದ್ರೂ ವಿಶ್ ಮಾಡ್ತಾ ಇದ್ದೀರಾ ಅಂತಂದ್ರೆ I have abundant of money, ನನ್ನ ಹತ್ರ ಸಮೃದ್ಧಿಯಾಗಿ ದುಡ್ಡಿದೆ ಅಂತ ಬರೀರಿ. ಆಮೇಲೆ ಹೆಲ್ತ್ಗೆ ಏನಾದ್ರು ಬರೀತಾ ಇದ್ದೀರಾ ಅಂತಂದ್ರೆ ನಾನು ಆರೋಗ್ಯವಾಗಿದ್ದೇನೆ ಅಂತ ಬರೀರಿ. ಜಾಬ್ ಬೇಕಾಗಿದೆ ಅಂತ ಏನ್ ಬೇಕಾಗಿದೆ ಅಂತ ಅನ್ಸುತ್ತೋ ಅದನ್ನ ಒಂದ್ ಲೈನ್ ಅಲ್ಲಿ ಬರೀರಿ. ಯಾಕಂದ್ರೆ ಪಲಾವ್ ಎಲೆ ಚಿಕ್ಕದಾಗಿರತ್ತಲ್ವಾ, ಯಾವ ಕಲರ್ ಪೆನ್ ಬೇಕಾದ್ರೂ ಯೂಸ್ ಮಾಡಿ, ಆದ್ರೆ ಬ್ಲ್ಯಾಕ್ ಕಲರ್ ಯೂಸ್ ಮಾಡಬೇಡಿ ಅಷ್ಟೇನೆ. ಬರೆದ್ಬಿಟ್ಟು ಅದನ್ನ ಕೂಡ ನೀವು ಒಂದ್ 2 ನಿಮಿಷ ಕೈನಲ್ಲಿ ಇಟ್ಕೊಂಡು ಮೆಡಿಟೇಟ್ ಮಾಡಿ, thank you thank you thank you so much ಇದೆಲ್ಲ ಮ್ಯಾನಿಫೆಸ್ಟ್ ಆಗಿರೋದಕ್ಕೆ ಅಂತ ಹೇಳಿ ಅದನ್ನ ಸುಟ್ಬಿಡಿ. ಆಮೇಲೆ ಅದ್ರದ್ದು ಬೂದಿ ಇರತ್ತಲ್ಲ, ಅದನ್ನ ನಿಮ್ಮ ಗಾರ್ಡನ್ ಅಲ್ಲಿ ಹಾಕ್ಬೋದು. ಇಲ್ಲ ಗಿಡ ಇದೆ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಅದ್ರ ಪಾಟಲ್ಲಿ ಕೂಡ ಅದನ್ನ ಹಾಕ್ಬೋದು. ಇಲ್ಲ ಏನು ಇಲ್ಲ ಅಂತಂದ್ರೆ ಅದನ್ನ ಫ್ಲಶ್ ಕೂಡ ಮಾಡ್ಬೋದು. ಆ ಟೆಕ್ನಿಕ್ ಕೂಡ ಅಷ್ಟೇನೆ, ತುಂಬಾ ಈಸಿ ಅಂಡ್ ಟೆಕ್ನಿಕ್. ಎಲ್ಲ ಮನೇಲಿರುವಂತ ವಸ್ತುಗಳನ್ನು ಯೂಸ್ ಮಾಡ್ಕೊಂಡೆ ನೀವು ಈ ಟೆಕ್ನಿಕ್ಸ್ ಎಲ್ಲ ಮಾಡ್ಬೋದು. ಮತ್ತೆ ನಿಮಗೆ ಏನ್ ಬೇಕಾಗಿದೆ ಅನ್ಸುತ್ತೆ, ನಿಮ್ಮ ಡ್ರೀಮ್ಸ್ ಏನೇನಿದೆ ಅದನ್ನೆಲ್ಲ ನೀವು ಅಚೀವ್ ಮಾಡ್ಬೋದು. ಸೊ ಈಸಿ ಆಗಿರುವಂತ ಈ ಸಿಂಪಲ್ ರಿಚುವಲ್ಸ್ನ ಫುಲ್ ಮೂನ್ ಡೇ ದಿನ ನೀವು ಮಾಡಿ ನಿಮಗೆ ಬೇಕಾಗಿರುವಂತ ಲೈಫ್ ಅನ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. Create your dream life. Hopefully ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you so very much for watching.